Hi hello, welcome back to Youtube channel Shree with Pavani. So ಏನಪ್ಪ ಇದು ತಲೆ ಕೂದಲೆಲ್ಲ ಬಿಟ್ಕೊಂಡು ಕೂತ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಸೊ ಏನೂ ಇಲ್ಲ, ಇವತ್ತು ನಾನು ನನ್ನ ಹೇರ್ ಸ್ಟೈಲ್ನ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಿಂದಿನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಯಾವಾಗಲೂ ಒಂದೇ ಥರದ ಹೇರ್ ಸ್ಟೈಲ್ನ ಮೇಂಟೈನ್ ಮಾಡ್ತೀನಿ. ಯಾಕೆ ಅಂದರೆ ನನಗೆ ಹೇರ್ ಫಾಲ್ ಜಾಸ್ತಿ ಆಗಿ ಆಫ್ಟರ್ ಡೆಲಿವರಿ ನೋಡಿ ಇಲ್ಲಿ ಜಾಸ್ತಿ ಕೂದಲು ಹೋಗ್ಬಿಟ್ಟಿದ್ದಾವೆ. ನೋಡಿ ಇಲ್ಲೇ ಜಾಸ್ತಿ ಹೇರ್ ಫಾಲ್ ಆಗುತ್ತೆ, ಕೂದಲೇನೋ ಜಾಸ್ತಿನೇ ಇದ್ದಾವೆ, ಬಟ್ ಹೇರ್ ಫಾಲ್ ಇಲ್ಲಿ ಜಾಸ್ತಿ ಆಗಿರೋದ್ರಿಂದ ನಾನು ಈ ಈ ಥರ ಬಾಚೋಂಥ hairstyle ಭಾಳ ಕಡಿಮೆ ಮಾಡ್ತೀನಿ. ಎಣ್ಣೆ ಇಟ್ಕೊಂಡಾಗ ಅಷ್ಟೇ ಬಾಚ್ಕೊತೀನಿ. ಉಳ್ಕಿರೋ ದಿನ ಎಲ್ಲ ನೀಟಾಗಿ ಎಣ್ಣೆ ಇಟ್ಕೊಂಬಿಟ್ಟು ನೀವು ಲಾಸ್ಟ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ, ವ್ಲಾಗ್ ಆಲ್ಮೋಸ್ಟ್ ತುಂಬ ವಿಡಿಯೋಗಳಲ್ಲಿ ನೋಡಿರ್ತೀರ ನನ್ನ hairstyle. ಇಲ್ಲಿ ಸ್ವಲ್ಪ ಕೂದಲು ತಗೊಂಡು ಹೆಣ್ಕೊಂಡು ಹಂಗೆ ಬಾಚ್ಕೊಂಡು ನೀಟಾಗಿ ಹಿಂದೆ ಹೆಣ್ಕೊಂಡಿರ್ತೀನಿ. ಸೊ ಸ್ನಾನ ಮಾಡಿದಾಗ ಒಂದು ಹೇರ್ ಸ್ಟೈ ಒಂದು ಎರಡು hairstyle, ಎಣ್ಣೆ ಹಚ್ಕೊಂಡಾಗ ಎರಡು hairstyle ಬಿಟ್ಟರೆ ಬೇರೆ ಯಾವುದು ನಾನು hairstyle ಮಾಡೋಕ್ಕೋಗಲ್ಲ. ಯಾಕೆಂದರೆ ಜಾಸ್ತಿ ಕೂದಲಿರೋದ್ರಿಂದ ಬೇರೆ ಬೇರೆ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡ್ರೆ ತುಂಬ ಸಿಕ್ಕ ಸಿಕ್ಕಾಗಿ ಕೂದಲೆಲ್ಲ ಹಾಳಾಗ್ತವೆ ನಂದು, ಮತ್ತು ಸಿಕ್ಕ ಬಿಡಿಸೋದು ನನಗೆ ಭಾಳ ಕಷ್ಟ ಆಗ್ಬಿಡುತ್ತೆ. ಸೊ ಹಂಗಾಗಿ ಒಂದೆರಡು ಮೂರು hairstyle ಬಿಟ್ಟರೆ ಬೇರೆ ಯಾವುದು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಇವತ್ತು ತಲೆ ಸ್ನಾನ ಆಗಿರೋದ್ರಿಂದ ಯಾವ ಥರ hairstyle ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಹೇರ್ ಕಟ್ ನಾನೇ ಮಾಡ್ಕೊಂಡಿದ್ದು ಮನೆಯಲ್ಲಿ. ಆ್ಯಕ್ಚುಲಿ ಒಂದೆರಡು ಸಲ ಮಾಡ್ಕೊಂಡಿದ್ದೆ, ಒಂದು ಸಲ ತುಂಬ ಕೆಟ್ಟೋಯ್ತು, ಸರಿಯಾಗಿ ಶೇಪ್ ಬರಲಿಲ್ಲ. ಸೊ ಇನ್ನೊಂದು ಸಲ ಟ್ರೈ ಮಾಡಿದೆ, ಸೂಪರಾಗಿ ಬಂದಿತ್ತು. ಸೊ ಈ ಹೇರ್ ಕಟ್ ಬಗ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಹೇರ್ ಕಟ್ ಹೆಂಗೆ ಮಾಡ್ಕೊಂಡೆ ಅಂತ ತೋರಿಸ್. ಸೊ ಇವತ್ತು ನಾನು hairstyle ಹೆಂಗೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ hairstyle ಒಂದೇ ಅಲ್ಲ, ಕೆಲವು ವಿಚಾರಗಳನ್ನು ಕೂಡ ನಾನು ಅದ್ರ ಜೊತೆಗೆ ಮಾತಾಡ್ಕೊಳ್ಳೋಣ. ಹೇಗೆ ಫಸ್ಟಿಗೆ ನೋಡಿ, ಸಿಂಪಲಾಗಿ ಬಾಚ್ಕೊತೀನಿ ನಾನು. ಭಾಳ ಅಂದರೆ ತುಂಬ ಅಂದರೆ ಇಲ್ಲಿ ಹೇರ್ ಫಾಲ್ ಇಲ್ಲೇ ಜಾಸ್ತಿ ಆಗುತ್ತೆ ನನಗೆ. ಏನೇ ಎಣ್ಣೆ ಆಗಲಿ ಶಾಂಪೂ ಆಗಲಿ ಎಲ್ಲ ಚೇಂಜ್ ಮಾಡೋಣ ಅಂದರೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಯಾಕೆಂದರೆ ಮತ್ತೆ ಅದರಿಂದ ನನಗೆ ಸೆಟ್ ಆಗಿ ಆಗಿಲ್ಲ ಅಂದರೆ ಏನಾದರೂ ರಿಯಾಕ್ಷನ್ ಆಗಿ ಮತ್ತೆ ಹೇರ್ ಫಾಲ್ ಜಾಸ್ತಿ ಆಗಿಬಿಡುತ್ತೇನೋ, ಡ್ಯಾಂಡ್ರಫ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಹೆದರಿಕೆಗೆ ನಾನು ಯಾವುದು ಹೊಸವು ಟ್ರೈ ಮಾಡೋಕ್ಕೆ ಹೋಗಲ್ಲ. ಸೊ ಹಂಗಾಗಿ ಹೇರ್ ಫಾಲು ಒಂದೊಂದು ಸಲ ಜಾಸ್ತಿ ಆಗುತ್ತೆ, ಒಂದೊಂದು ಸಲ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ಆದರೆ ಆಗಲಿ ಅಂತ ಹೇಳ್ಬಿಟ್ಬಿಟ್ಟಿದ್ದೀನಿ. ಸೊ hairstyle ಬಂದುಬಿಟ್ಟು ಸಿಂಪಲ್ಲಾಗಿ ಈ ಥರ ಒಂದು ಸ್ವಲ್ಪ ಹೇರ್ಸ್ ತೊಗೊತೀನಿ. ಸ್ವಲ್ಪ ಜಾಸ್ತಿನೇ ತೊಗೋಬೇಕು, ಇಲ್ಲಾಂದರೆ ನೀಟಾಗಿ ಬರಲ್ಲ. ಹಿಂಗೆ ಬೈತ್ಲೆ ಸ್ವಲ್ಪ ತಗೊಂಡು ಇಲ್ಲಿ ತೊಗೊತೀನಿ ಹೇರ್ಸ್ನ. ಸ್ವಲ್ಪ ಸ್ವಲ್ಪ ಕೂದಲೇ ತಗೊಂಡು ಹೆಣ್ಕೋಬೇಕು. ಹೆಣ್ಕೊಳ್ಳಲ್ಲ ಆ್ಯಕ್ಚುಲಿ, ನಾನು ಹಿಂಗೆ ರೋಲ್ ಮಾಡ್ಕೊತೀನಿ ಕೂದಲನ್ನ.
ಮದುವೆಗೆ ಮುಂಚೆ ಈ ಥರ ಹೇರ್ ಸ್ಟೈಲೆಲ್ಲ ನಾನು ಟ್ರೈ ಮಾಡ್ತಾಯಿರಲಿಲ್ಲ. ಅವಾಗ ಸ್ವಲ್ಪನೂ ಸೂಟ್ ಆಗ್ತಾಯಿರಲಿಲ್ಲ. ಜಾಸ್ತಿ ಟ್ರೈ ಮಾಡ್ತಾ ಇಲ್ಲದೆ ಇರೋ ಕಾರಣದಿಂದ ನನಗೆ ಅಷ್ಟೊಂದು ಹೇರ್ ಸ್ಟೈಲ್ಗಳು ಬರ್ತಾ ಇರಲಿಲ್ಲ. ಸೊ ಮದುವೆ ಆದಮೇಲೆ ಹೇರ್ ಫಾಲ್ ಜಾಸ್ತಿ ಆಯ್ತಲ್ವ, ಸೊ ಹಂಗಾಗಿ ಬೇರೆ ಬೇರೆ ಥರದ್ದು ಟ್ರೈ ಮಾಡಿ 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 ಒಂದೆರಡು hair style ಚೆನ್ನಾಗಿ ಅಡ್ಜಸ್ಟ್ ಆಯಿತು ನನಗೆ. ಸೊ ಹಂಗಾಗಿ ಅವನ್ನೇ ಮೇಂಟೈನ್ ಮಾಡ್ಕೊಂಡು ಹೊಂಟೀನಿ. ಈಗಿನ ಕಾಲದಲ್ಲಿ ಏನು ಹೇಳಿ, ಎಲ್ಲ ಬೇರೆ ಬೇರೆ ಥರದ್ದೆಲ್ಲ ಏನು ಹೇಳ್ತಾರೆ ಹೇರ್ ಸ್ಟೈಲ್ಗಳೆಲ್ಲ ಮಾಡ್ಕೊತಾರೆ. ಬಟ್ ನನಗೆ ಹೆವಿ ಕೂದಲಿರೋದ್ರಿಂದ ಸಣ್ಣ ಪುಟ್ಟ ಜಡೆಗಳಂತೂ ಹಾಕ್ಕೊಳ್ಳೋಕೆ ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ಈ ರೀತಿಯಾಗಿ ಅದನ್ನು ರೋಲ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಕೆಲವರೆಲ್ಲ ಹಾಕ್ಕೊಳ್ಬೇಕಾದ್ರೆ ತುಂಬ ಗಜಿಬಿಜಿ ಎಲ್ಲ ಮಾಡ್ಕೊಂಬಿಡ್ತಾರೆ. ನನಗೇನು ಆ ಥರ ಪ್ರಾಬ್ಲಮ್ ಆಗಲ್ಲ, ತುಂಬ ನೀಟಾಗೇ ಬರುತ್ತೆ ನನಗೆ. ಯಾಕಂದರೆ ಹಾಕ್ಕೊಂಡು ಹಾಕ್ಕೊಂಡು ಅಭ್ಯಾಸ ಆಗಿರೋದ್ರಿಂದ ಏನೋ ಗೊತ್ತಿಲ್ಲ. ಸೊ ನೀವು ನೋಡ್ಬೋದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಬಲ್ಪ್ ಒಂದು ಹೋಗಿರೋದಕ್ಕೆ ಏನೂ ಕ್ಲಾರಿಟಿನೇ ಕಾಣಲ್ಲ. ಸೊ ಹೀಗೆ ಮಾಡಿಕೊಂಡು ಅದನ್ನು ನೀಟಾಗಿ ಇಲ್ಲಿ ಒಂದು ಹೇರ್ ಪಿನ್ ತೊಗೊಂಡು ಈ ಥರ ಕ್ಲಿಪ್ ತೊಗೊಂಡು ಜಾಯಿಂಟ್ ಮಾಡ್ಕೊತೀನಿ. ಮತ್ತು ನೆಕ್ಸ್ಟ್ ಇಲ್ಲಿರೋ ಕೂದಲನ್ನು ಅದೇ ರೀತಿಯಾಗಿ ನೀಟಾಗಿ ಬಾಚ್ಕೊಂಡ್ಬಿಡ್ತೀನಿ. ಈ ಕಡೆ ಆ ಥರ ಏನೂ ಮಾಡೋಕ್ಕೋಗಲ್ಲ, ಸಿಂಪಲಾಗಿ ಹಿಂಗೆ ಕೂದಲು ತಗೊಂಡು ರೋಲ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಈ ರೀತಿ ತಗೊಂಡು ಅದನ್ನ ರೋಲ್ ಮಾಡಿಕೊಂಡು ಹೀಗೆ ಸೇರಿಸಿ ಇಲ್ಲೊಂದು ಹೇರ್ ಪಿನ್ ಹಾಕ್ಕೊಂಡ್ಬಿಡ್ತೀನಿ. ಸೊ ನೀಟಾಗಿ ಹೇರ್ ಪಿನ್ ಮರ್ತೋಗ್ಬಿಟ್ಟಿದ್ದೀನಿ, ಎಲ್ಲಿಟ್ಟಿದ್ದೀನೋ ತೊಗೊಂಬರ್ತೀನಿ.
ಅಮ್ಮ ಪಿಚ್ಚಮ್ಮ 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 ಇದು ಬಾಡಿಟ್ಟಿದ್ದ.
ಏನಮ್ಮ ಇದು? ಹಾಂ, ಭಾರಿ ಇರ್ತೈತಾ?
ಭಾರಿ ಇರ್ತೈತಂತದು.
ಹೌದೇನು? ಏನಿದು?
ದಾದ ದಾದ ಅರೆ.
ಯಾರು ಕೊಟ್ಟಿದ್ದು? ಅಲ್ಲ ಶಿಮ್ಮಣ್ಣ,
ಅಲೆ ಅಂಕಲ್ ಬರ್ತೈತೆ. ಅಂಕಲ್ ಅಂಕಲ್
ಯಾರು ಕೊಟ್ಟೈತಿ? ಅಂಕಲ್ಲ.
ಅಂಕಲ್. ಹ್ಮ್.
ಸೊ ನಮ್ಮ ಪಾಪು ಬಂದ್ಲು ಅಂತೇಳ್ಬಿಟ್ಟು ವೀಡಿಯೋ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟೆ. ಸೊ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಎಲ್ಲ ಹೀಗೆ ತಲೆ ಬಾಚ್ಕೊತೀನಿಲ್ಲ ನೋಡಿದ್ದೀರಲ್ಲ. ಈಗ ಹಿಂದೆ ಕೂದಲನ್ನು ಈ ರೀತಿಯಾಗಿ ನಾನು ಹೆಣ್ಕೊತೀನಿ. ಯಾವುದೇ ಕಾರಣಕ್ಕೂ ಸ್ನಾನ ಮಾಡಿದಾಗ ಫುಲ್ ಟೈಟಾಗಿ ಹೆಣ್ಕೊಳಕ್ಕೆ ಹೋಗ್ಬೇಡ್ರಿ.
ನೀಟಾಗಿ ಈ ರೀತಿಯಾಗಿ ಲೂಸಾಗಿ ಹೆಣ್ಕೋಬೇಕು. ನೋಡಿ, ನಾನಂತೂ ಆದಷ್ಟು ತುಂಬ ಲೂಸಾಗಿ ಹೆಣ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಕೂದಲು ಒಮ್ಮೊಮ್ಮೆ ಆರಿರೋದಿಲ್ಲ, ಹಂಗೆ ವೆಟ್ಟಿರೋದ್ರಿಂದ ಒಮ್ಮೊಮ್ಮೆ ಅದರಿಂದನೂ ಹೇರ್ ಫಾಲ್ಸು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ನಾನು ತುಂಬ ಅಂದರೆ ತುಂಬ ಲೂಸಾಗಿ ಹೆಣ್ಕೊತೀನಿ. ಈ ರೀತಿಯಾಗಿ ಹೆಣ್ಕೊಂಡು ತುದಿ ಕೂದಲಿಗೆ ಲಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ಬಿಡ್ತೀನಿ. ಜಾಸ್ತಿ ಕೂದಲು ಬಿಡೋಕ್ಕೆ ಹೋಗಲ್ಲ ನಾನು, ಸ್ವಲ್ಪ ಅಷ್ಟೇ ಕೂದಲನ್ನ ಬಿಟ್ಟು ಲಬ್ಬರ್ ಬ್ಯಾಂಡ್ ಹಾಕ್ಕೊತೀನಿ. ಸೊ ಇದು ಇವತ್ತಿನ ನನ್ನ hair style. ನೋಡಿ, ಈ ರೀತಿಯಾಗಿ ತುದಿ ಕೂದಲಿಗೆ ಸ್ವಲ್ಪ ಕೂದಲೇ ಬಿಟ್ಟು ಲಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ಜಾಸ್ತಿ ಕೂದಲು ಬಿಟ್ಟು ಲಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳೋದ್ರಿಂದ ಹೇರ್ ಫಾಲ್ ತುದಿ ಕೂದಲು ಏನಾಗುತ್ತೆ ಅಂದರೆ ಸ್ವಲ್ಪ ಕಲರ್ ಬ್ರೌನ್ ಆಗಿಬಿಟ್ಟು ಡ್ಯಾಮೇಜ್ ಆಗೋ ಚಾನ್ಸಸ್ ಭಾಳ ಇರ್ತವೆ. ಸೊ ಹಂಗಾಗಿ ಸ್ವಲ್ಪ ಕೂದಲಷ್ಟೇ ಇಟ್ಕೊಂಡು ಲಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ನೋಡಿ, ನಾನು ಈ ರೀತಿಯಾಗಿ ತಲೆ ಬಾಚ್ಕೊಂಡಿದ್ದೀನಿ ಇವತ್ತು. ಇದಿಷ್ಟು ಇವತ್ತಿನ ನನ್ನ hair style. I hope you ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಎಂಡ್ ಮಾಡೋ ಟೈಮ್ ಆಯಿತು. ಸೊ ಫೈನಲ್ ಲುಕ್ ಹೀಗಿದೆ ನಂದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.